ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಅಂತ ಹೇಳುವುದಿಲ್ಲ ನಾನು. ಸ್ವಾತಂತ್ರ್ಯ ನಮಗೆ ಬಂದದ್ದಲ್ಲ, ಸ್ವಾತಂತ್ರ್ಯ ನಾವು ಸಂಪಾದಿಸ್ಕೊಂಡಿದ್ದು. ಹೆಮ್ಮೆಯಿಂದ ಹೇಳ್ರಿ, ನಾವು ಭಾರತೀಯರು ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ಬೇಕು ನಾವು. ಆ ಅಭಿಮಾನ ಇರ್ಬೇಕು ನಮಗ. ರಾಷ್ಟ್ರಾಭಿಮಾನದಕ್ಕಿಂತ ದೊಡ್ಡ ಅಭಿಮಾನ ಜಗತ್ತಿನೊಳಗೆ ಯಾವುದೂ ಅಲ್ಲ, ತಿಳಿತಿಲ್ಲ? ಸೊ ಅದಕ್ಕೆ ಒಂದ ಒಂದು ಮಾತು ಹೇಳ್ತೇನೆ, ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯ ಅಂತ ಯಾಕೆ ಹೇಳಂಗಿಲ್ಲ ಅಂತಂತಂದ್ರೆ, ಶುಭಾಶಯ ಹೇಳಲಿಕ್ಕೆ ಇದು ಒಂದು ಹಬ್ಬ ಅಲ್ಲ, ಇದು ಒಂದು ಜವಾಬ್ದಾರಿ. ಸ್ವಾತಂತ್ರ್ಯೋತ್ಸವದ ಜವಾಬ್ದಾರಿ ತಗೊಳ್ರಿ ಅಂತ ಹೇಳ್ತೇನೆ ನಾನು. ವಾಟ್ಸಪ್ನಾಗ ಇವತ್ತಿನ ದಿವಸ ದೇಶಭಕ್ತಿ ಹೆಂಗಾಗ್ಬಿಟ್ಟದಪ್ಪ ಅಂತಂತಂದ್ರೆ, ವಾಟ್ಸಪ್ಪಿಗೆ, ಫೇಸ್ಬುಕ್ಕಿಗೆ ಸೀಮಿತ ಆಗ್ಬಿಟ್ಟದ, ಇನ್ಸ್ಟಾಗ್ರಾಮಿಗೆ ನಮ್ಮ ದೇಶಭಕ್ತಿ ಫಿಕ್ಸ್ ಆಗ್ಬಿಟ್ಟದ. ಫೋಟೋ ತೆಗೆಸ್ಕೊಂಡು ಹಿಂಗೆ ಮಾಡಿ ಹಿಂಗೆ ಮಾಡಿಬಿಟ್ರೆ ಮುಗೀತ್. ಒಂದು ಹಿಂಗೆ ಫೋಟೋ ಹಾಕ್ಸ್ಕೊಂಡು ಒಂದು ಹಿಂಗೆ ಕ್ಯಾಪ್ ಹಾಕ್ಕೊಂಡು ಹಿಂಗೆ ಹಿಂಗೆ ಮಾಡಿಬಿಟ್ವಿ ಅಂತಂತಂತಂದ್ರೆ ಸ್ವಾತಂತ್ರ್ಯೋತ್ಸವ ಮುಗೀತೋ? ಹೌದನ್ ಮುಗೀತನ? ಇಲ್ಲ. ಪ್ರತಿಯೊಂದು ದಿವಸವೂ ಕೂಡ ನಮ್ಮ ಜವಾಬ್ದಾರಿ. ಏನ? ಪ್ರತಿಯೊಂದು ದಿವಸ, ಆ ಪ್ರತಿಯೊಂದು ದಿನದ ಜವಾಬ್ದಾರಿಯನ್ನು ಮಾಡ್ಕೋತ ಹೋದಾಗ ನಮಗೇನಾಗ್ತದ? ಆಗಸ್ಟ್ 15 ಮಾಡ್ಲಿಕ್ಕೆ ಅಧಿಕಾರ ಸಿಗ್ತದ. ಲಕ್ಷದೊಳಗೆ ಇಟ್ಕೊಂಡ್ಬಿಡ್ರಿ. ಆಗಸ್ಟ್ 15 ದಿವಸ ನೀವು ಜನಗಣಮನ ಹೇಳ್ತೀರಿ ಅಂತಂತಂದ್ರ ಅದ್ರೊಳಗಿದ್ದಿದ್ದು ಏನು? ಜನ ಗಣ ಮನ ಹೇಳ್ತಿರಲ್ಲ, ಜನಗಣ ಮನ ಹೇಳ್ತಿರಲ್ಲ. ಆ ನ್ಯಾಷನಲ್ ಆಂಥಮ್ ಹಾಡ್ತಿರ್ಬೇಕಾದ್ರೆ ಒಂದೊಂದು ಶಬ್ದ ಏನು ಹೇಳ್ಕೊಡ್ತದ? ಜನ, ನಮ್ಮವರೆಲ್ಲರೂ ಸುಖ ಶಾಂತಿ ಸಮೃದ್ಧಿಗಳಿಂದ ಇರಬೇಕು. ಗಣ, ಒಂದೊಂದು ಗುಂಪಾಗಿ ನಾವು ಬೇರ್ಪಡಿಸಬಾರ್ದು, ಒಂದೊಂದು ಗುಂಪಾಗಿ ಒಗ್ಗಟ್ಟಾಗ್ಬೇಕು. ಒಂದೊಂದು ಒಂದೊಂದು ಗ್ರೂಪ್ ಮಾಡ್ಕೊಂಡು, ಗ್ರೂಪಿಸಮ್ ಮಾಡ್ಕೊಂಡು, ನಾ ಈ ರಾಜ್ಯದವ, ನಾ ಈ ಭಾಷಾದವ, ನಾ ಆ ಊರಿನವ, ನಾ ಈ ಊರಿನವ, ನಾ ಇಂತಕಿ, ನಾ ಅಂತವ, ನಾವು ಮ್ಯಾಲೆ, ನಾವು ಕೆಳಗ, ನಾವು ಗುಂಪಾಗಿ ಒಂದಾಗಬೇಕು. ಜನ ಗಣ ಹೆಂಗಾಗ್ಬೇಕಪ್ಪ? ನಾವು ಗುಂಪಾಗಿ ಒಂದ್ ಹೆಂಗಾಗ್ಬೇಕ? ಮನಸ್ಸಿನಿಂದ ಆಗ್ಬೇಕ. ನಾಯಕ ಜಯ ಹೇ. ಯಾರ ನಾಯಕ? ನಾವೆಲ್ಲರೂ ಸೇರಿ ವೋಟ್ ಹಾಕಿ ಯಾರನ್ನ ಆರಿಸ್ತರ್ತೇವಲ್ಲ, ಆ ನಾಯಕ ಜಯ ಆಗ್ತದ. ಅವನಿಗೆ ಜಯ ಆಗುದಿಲ್ಲ, ನಮಗೆಲ್ಲರಿಗೂ ಜಯ ಆಗ್ತದ, ಇಡೀ ಭಾರತ ರಾಷ್ಟ್ರಕ್ಕೆ ಜಯ ಆಗ್ತದ. ಸೊ ಅದಕ್ಕೆ ಈ ಸ್ವಾತಂತ್ರ್ಯೋತ್ಸವ ಅಂತ ಅನ್ನೋದು ಬಂತು ಅಂತ ಅನ್ನೋದು ಏನದಲ್ಲ, ಅದು ತೆಗೆದು ಬಿಡ್ರಿ ತಲೆಯಾಗಿಂದ. ಸ್ವಾತಂತ್ರ್ಯೋತ್ಸವವನ್ನ ಕಷ್ಟಪಟ್ಟು ಸಂಪಾದಿಸಿದ್ದು ನಾವು, ತಿಳಿತಿಲ್ಲ? ಯಾವ್ದಾರ ಕಷ್ಟಪಟ್ಟು ತಗೊಂಡ್ವಿ ಅಂತಂತಂದ್ರೆ ಅದನ್ನ ಚಂದಾಗಿ ನೋಡ್ಕೋತೇವೋ ಇಲ್ಲ? ನೋಡ್ಕೋತೇವಿಲ್ಲ ಚಂದಾಗಿ? ಹಂಗಿತ್ತಂತಂದ್ರೆ ಕಷ್ಟಪಟ್ಟು ಸ್ವಾತಂತ್ರ್ಯ ನಮಗೆ ಸಿಕ್ಕದ, ನಾವು ಇದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಸಮೃದ್ಧವಾಗಿ ಇವತ್ತಿನ ದಿವಸ ಎಲ್ಲ ಜಗತ್ತಿನೊಳಗೆ ಎಲ್ಲ ರಾಷ್ಟ್ರಗಳು ಭಾರತದ ಕಡೆ ನೋಡ್ಲಿಕತ್ತಾವ. ಯಾಕೆ ನೋಡ್ಲಿಕತ್ತದ?
ಒಂದ ಒಂದು ಕಾರಣಕ್ಕೆ ನೋಡ್ಲಿಕ್ಕತ್ತದ. ಏನು? ಸಮೃದ್ಧವಾಗ್ಯದ ಭಾರತ. ಯಾರಿಂದ ಸಮೃದ್ಧ ಆಗ್ಯದ? ನಾವೆಲ್ಲ ಭಾರತೀಯರಿಂದ ಸಮೃದ್ಧ ಆಗ್ಯದ. ತಿಳಿತಿಲ್ಲ? ಒಬ್ಬರಿಂದ ಯಾವತ್ತಿದ್ರು ಏನು ನಡೆಯಂಗಿಲ್ಲ. ಮೇಡಮ್ಮು ಬೇಕು, ನಾನು ಬೇಕು, ನೀವು ಬೇಕು, ತಿಪ್ಪಣ್ಣನು ಬೇಕು, ಎಲ್ಲಾರು ಬೇಕು. ಅಂದಾಗನ ಏನ್ ನಡೀತದ? ಸ್ಕೂಲ್ ನಡೀತದ. ಹಂಗ ಬರೀ ನೀವು ಒಬ್ರಿದ್ರ ಮನಿ ನಡೆದು ಬಿಡ್ತಾವನ? ಇಲ್ಲ. ನಿಮ್ಮ ಮನಿ ನಡ್ಬೇಕಂದ್ರೆ ನೀವು ಬೇಕು, ನಿಮ್ಮ ಅಪ್ಪ ಅಮ್ಮ ಬೇಕು, ಅಜ್ಜ ಅಜ್ಜಿ ಬೇಕು, ಎಲ್ಲಾರು ಬೇಕು. ಹಂಗ ಈ ದೇಶ ನಡಿಬೇಕು ಅಂತಂದ್ರ ನಾವೆಲ್ಲರೂ ಬೇಕ ಅಲಿಯಾ, ತಿಳ್ತಿಲ್ಲ? ಅದಕ್ಕೆ ಈ ರಾಷ್ಟ್ರಾಭಿಮಾನವನ್ನು ಉಳಿಸ್ಕೊಂಡು, ಇದನ್ನ ಬೆಳೆಸ್ಕೊಂಡು, ಇದನ್ನು ತೆಗೆದುಕೊಂಡು ಹೋಗುವಂತ ಜವಾಬ್ದಾರಿ ಯಾರ್ದು? ಸೊ ಈ ಜವಾಬ್ದಾರಿಯನ್ನು ಸರಿಯಾಗಿ ಮಾಡ್ತೀರಿ? ಇಷ್ಟು ಸಣ್ಣ ಹೇಳಿದ್ರೆ ಗೊತ್ತಾಗೋದಿಲ್ಲ, ಜೋರ್ ಹೇಳ್ಬೇಕಾ? ಈ ಜವಾಬ್ದಾರಿ ಚಂದಾಗಿ ಮಾಡ್ತೀರಿಲ್ಲ? ಇನ್ನ ಜೋರ್ ಹೇಳ್ಬೇಕಾ? ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೊಮ್ಮೆ ಸ್ವಾತಂತ್ರ್ಯೋತ್ಸವದ ಏನ ಹಾರ್ದಿಕ ಶುಭಾಶಯ ಅಲ್ಲ, ಸ್ವಾತಂತ್ರ್ಯೋತ್ಸವದ ಜವಾಬ್ದಾರಿ ನೆನಪಿರಲಿ. ತಿಳಿತಿಲ್ಲ? ಎಸ್. ಇದು ಎಷ್ಟನೇ ಸ್ವಾತಂತ್ರ್ಯೋತ್ಸವ?
78.
78ನೇ ಸ್ವಾತಂತ್ರ್ಯೋತ್ಸವ. ಎಷ್ಟನೇದು?
78.
ಇದು ಸ್ವಾತಂತ್ರ್ಯೋತ್ಸವ ಬಂದದ್ದಲ್ಲ, ತಂದದ್ದಲ್ಲ, ಸಂಪಾದಿಸಿದ್ದಿದು. ಏನು? ಸಂಪಾದಿಸಿದ್ದು ಅಂತಂತಂದ್ರ ಅದಕ್ಕೆ ಕಷ್ಟ ಪಡ್ಬೇಕಾಗ್ತದೆ. ಈಗೇನು ನಮಗೆ ಸ್ವಾತಂತ್ರ್ಯ ಸಿಕ್ಕದಲ್ಲ, ಈ ಸ್ವಾತಂತ್ರ್ಯ ಹಂಗ ಬರ್ಲಿಲ್ಲ ಅದ. ಎಷ್ಟೋ ಜನ ತಮ್ಮ ಜೀವದಾನವನ್ನು ಮಾಡಿದ್ರು. ಏನ್ ಮಾಡಿದ್ರ?
ಜೀವದಾನ.
ಜೀವದಾನ ಮಾಡೋದಂತಂದ್ರೆ ಬರೇ ಕಣ್ಣು ಕೊಡ್ಲಿಕ್ಕೆ ಒದ್ದಾಡ್ತೇವೆ ನಾವು, ಹೌದಾ? ಒಂದು ಬಾಟ್ಲಿ ರಕ್ತ ಕೊಡ್ಲಿಕ್ಕೆ ಒದ್ದಾಡ್ತೇವೆ. ಮನಿಗೆ ಯಾರು ಹೊರಗೆ ಬಂತಂದ್ರೆ ನೀರು ಕೊಡ್ಲಿಕ್ಕೆ ಒದ್ದಾಡ್ತೇವೆ. ಅಂಥದ್ದು ಕೊಟ್ಟಿದ್ದೇನು ಕೊಟ್ರು? ತಮ್ಮ ಜೀವನಾನ ಕೊಟ್ರು. ಯಾಕ್ರಿ ಮೇಡಮ? ಜೀವನ ಕೊಟ್ರು, ಹೌದಾ? ತಮ್ಮ ಜೀವನ, ಒಬ್ಬೊಬ್ಬರ ಮಕ್ಕಳಿದ್ರ, ಒಬ್ಬೊಬ್ಬರ ಹೆಣ್ಮಕ್ಳಿದ್ರ, ಆದ್ರೂ ದೇಶದ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ತಮ್ಮ ಜೀವನದ ದಾನವನ್ನ ಮಾಡಿದ್ರು ಅವ್ರು. ಏನ್ ಮಾಡಿದ್ರ?
ಜೀವನದಾನ.
ಹಾ, ಜೀವನ ದಾನ ಮಾಡೋದಂತಂದ್ರೆ ಏನ? ಸತ್ತ ಹೋಗುದ. ಹೆಂಗೆಲ್ಲ ಸಾಯ್ಸಾರ ಗೊತ್ತನ ಬ್ರಿಟಿಷರು? ಎದಕ್ಕ? ಸ್ವಾತಂತ್ರ್ಯ ಬಡಿದಕ್ಕ. ಹೆಂಗೆಲ್ಲ ಸಾಯ್ಸಾರ ಗೊತ್ತಾ? ಜಲಿಯನ್ ವಾಲಾಬಾಗ್. ಹಾ, ಅದು ಬೇಡಪ್ಪ, ಒಂದ ಒಂದು ಸಿಂಗಲ್ ಉದಾಹರಣೆ ಹೇಳ್ತೇನೆ. ತೋಪ್ ಇರ್ತದಲ್ಲ, ಹಳೆ ಕಾಲದ ಬಾಂಬ್ ಹಾರಿಸೋದು, ಕಿಲ್ಲಾದ ಮೇಲೆಲ್ಲ ಇಟ್ಟಿರ್ತಾರಲ್ಲ, ಅದ್ರ ಮುಂದೆ ಮನುಷ್ಯನ ಕಟ್ಟಿ ಬಾಂಬ್ ಹಾರಿಸ್ತಿದ್ರ.
ವಿಚಾರ ಮಾಡಿ, ಎಷ್ಟು ಜೀವಗಳ ಬಲಿದಾನವನ್ನು ಕೊಟ್ಟಿರ್ಬೋದು. ಅಷ್ಟೆಲ್ಲ ಆದಮೇಲೆ ನಮಗೆ ಸಿಕ್ಕಂತಹ ಸ್ವಾತಂತ್ರ್ಯ ಇದು, ನಾವು ಸಂಪಾದಿಸಿಕೊಂಡಂತಹ ಸ್ವಾತಂತ್ರ್ಯ. ಹಂಗಿದ್ರೆ ಇವತ್ತಿನ ದಿವಸ ಬಾಂಗ್ಲಾದೇಶ್, ಶ್ರೀಲಂಕಾ, ಪಾಕಿಸ್ತಾನ್ ಈ ಎಲ್ಲ ದೇಶಗಳು ಸುದ್ದಾನು ಇವತ್ತಿನ ದಿವಸ ಒದ್ದಾಡ್ಲಿಕತ್ತಾವ. ಲಕ್ಷದೊಳಗೆ ಇಟ್ಕೊಡ್ರಿ ಎಲ್ಲರೂ. ನಾವು ಯಾಕೆ ಸಮೃದ್ಧವಾಗಿದ್ದೇವೆ ಅಂತಂತಂದ್ರೆ ಒಂದೇ ಒಂದು ಕಾರಣಕ್ಕೆ, ಆ ತಾಯಿ ಭಾರತೀಯ ಆಶೀರ್ವಾದ, ಎಷ್ಟೋ ಜನ ದೇಶಭಕ್ತ ಭಾರತೀಯರ ಬಲಿದಾನ, ಇವೆರಡ ಕಾರಣ, ಬಾಕಿ ಏನೂ ಇಲ್ಲೇ ಇಲ್ಲ. ತಿಳ್ಕೊಂಬಿಡ್ರಿ. ಈ ದೇಶ ಇವತ್ತಿನ ದಿವಸ ನೀವೇನು ಇಷ್ಟು ಸಮೃದ್ಧವಾಗಿ ಕೂತಿರಲ್ಲ, ಅಲ್ಲಿ ಯಾರೋ ಒಬ್ಬ ಪುಣ್ಯಾತ್ಮ ಬಂದೂಕ್ ಹಿಡ್ಕೊಂಡು ನಿಂತಿರ್ತಾನ. ಅವಂಗ ಟಿಫಿನ್ ಇಲ್ಲ, ಊಟ ಇಲ್ಲ, ನಿದ್ದಿಲ್ಲ, ಟೈಮಿಗೆ ಸರಿ ಏನು ಆಟೋ ಬರಂಗಿಲ್ಲ ಅವ್ನು ಕರ್ಕೊಂಡು ಹೋಗ್ಲಿಕ್ಕ, ಬಸ್ ಬರಂಗಿಲ್ಲ, ಅವ್ನ ಫೀಸ್ ಯಾರು ಕಟ್ಟುದಿಲ್ಲ. ಆದ್ರೆ ಅಲ್ಲಿಯೂ ಸುದ್ದಾನು ನಿಂತಾನ ಭದ್ರವಾಗಿ ಗನ್ ಹಿಡ್ಕೊಂಡ. ಅವ ನಿಂತಿದ್ದಕ್ಕೆ ನಾವಿಲ್ಲಿ ಕೂತೇವಿ, ತಿಳಿದಿಲ್ಲ. ಸೊ ಅದಕ್ಕೆ ಈ ಎಲ್ಲಾ ತ್ಯಾಗ ಬಲಿದಾನಗಳನ್ನ ನಮ್ಮ ಲಕ್ಷ್ಯದೊಳಗೆ ಇಟ್ಕೊಳ್ಬೇಕು ನಾವು. ನಮ್ಮ ಜವಾಬ್ದಾರಿ ಏನಪ್ಪಾ, ಅದನ್ನ ಕರೆಕ್ಟಾಗಿ ಮಾಡ್ಬೇಕಾ, ತಿಳಿತಾ? ನನ್ನ ಜವಾಬ್ದಾರಿ ಏನೀಗ, ನಾವೊಬ್ಬ ವಿದ್ಯಾರ್ಥಿಯಾಗಿ ನಾ ಮಾಡ್ಬೇಕಾದಂಥ ಕೆಲಸ ಏನ, ಏನ್ ಮಾಡ್ಬೇಕಾ? ಓದಬೇಕು. ನಿಮ್ಮ ಜವಾಬ್ದಾರಿ ಏನ?
ಓದಬೇಕು.
ಸೊ ಆ ಓದುವುದನ್ನ ಕರೆಕ್ಟಾಗಿ ಮಾಡ್ಬೇಕು ನೀವು. ಮುಂದೆ ನೌಕರಿ ಮಾಡ್ತಿರಲ್ಲ, ನೌಕರಿ ಮಾಡೋ ಮುಂದೆ ಕರೆಕ್ಟಾಗಿ ಮಾಡ್ರಿ, ಹೌದಾ? ಒಂದೊಂದ ಒಂದೊಂದ ಹೆಜ್ಜೆ ನಿಮ್ಮ ಜೀವನದೊಳಗೆ ನೀವು ಏನು ಮಾಡ್ಲಿಕತ್ತೀರಿ ಅದನ್ನ ಕರೆಕ್ಟಾಗಿ ಮಾಡಿಬಿಟ್ರೆ ನೀವು ನಿಜವಾಗಿಯೂ ದೇಶಭಕ್ತಿಯನ್ನ ಮಾಡಿದಂತೆ, ಇಲ್ಲ ಅಂತಂದ್ರೆ ಮಾಡಿದಂತೆ ಅಲ್ಲ. ಇದನ್ನ ಬರೆದು ಇಟ್ಕೊಂಡ್ಬಿಡ್ರಿ ಎಲ್ಲರೂ. ದೇಶಭಕ್ತಿ ಅಂತಂತಂದ್ರ ಆಗಸ್ಟ್ 15ಕ್ಕ ಇಲ್ಲೇ ಇಲ್ಲೇ ಜಂಡ ಹಚ್ಕೊಂಡು ಎಕ್ಕಡೆ ಬೇಕಡೆ ಕಡೆ ಜಂಡಾ ತಿರುವಾಡಿ ಹಾರಾಡ್ಬಿಟ್ರೆ ನಾವು ಭಾರತ ದೇಶದ ಸ್ವತಂತ್ರ ಭಾರತದ ಪ್ರಜೆ ಅಂತ ಕರೆಸ್ಕೊಳ್ಳುವುದಿಲ್ಲ. ಇದು ನಮ್ಮ ಜವಾಬ್ದಾರಿ ಏನು ಅಂತಂದ್ರೆ ಯಾವ್ಯಾವ ಸ್ಥಾನದೊಳಗಿದ್ದೇವೆ, ವಿದ್ಯಾರ್ಥಿ ಆಗಿದ್ರೆ ವಿದ್ಯಾರ್ಥಿಯಾಗಿದ್ದುಕೊಂಡು ಕೆಲಸ ಮಾಡ್ಲಿಕ್ಕತ್ತಂದ್ರೆ ನಮ್ಮ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿ, ನಮ್ದು ನಾವು ಫಸ್ಟಿಗೆ ಸಮ ಮಾಡ್ಕೋಬೇಕು, ತಿಳಿತಾ? ನಮ್ಮ ನಾವು ಕರೆಕ್ಟಾಗಿ ಇಟ್ಕೊಂಡ್ವಿ ಅಂತಂತಂದ್ರ ಆಮೇಲೆ ನಾವು ಬೇರೆಯವ್ರಿಗೆ ಬಟ್ ಮಾಡಿ ತೋರಿಸ್ಬೋದು, ನೀ ಇದು ಮಾಡಿಲ್ಲ, ನೀ ಇದು ಮಾಡಿಲ್ಲ, ನೀ ಹಂಗ ಮಾಡ, ನೀ ಹಿಂಗ ಮಾಡ, ತಿಳಿತಿಲ್ಲ? ಬರೇ ಮಂದಿ ಮೇಲೆ ಒದರಾಡ್ಕೋತ ಹೋಗೋದ್ರಿಂದ ಏನು ಕೆಲಸ ಆಗುದಿಲ್ಲ. ಅವ್ರು ಅದನ್ನ ಹೇಳಿಲ್ರಿ, ಇವ್ರು ಇದನ್ನ ಹೇಳಿಲ್ರಿ, ಇದು ಹಂಗಾತ್ರಿ, ಟೀಚರ್ ಬಂದಿಲ್ರಿ, ಸರ್ ಬಂದಿಲ್ರಿ, ಅವ್ರು ಅದು ಕಲ್ಸಿಲ್ರಿ, ಇವ್ರು ಇದು ಕಲ್ಸಿಲ್ರಿ. No, never. First ನಮ್ಮ ರೆಸ್ಪಾನ್ಸಿಬಿಲಿಟಿ ಏನ ಅದನ್ನ ನಾವು ಕರೆಕ್ಟಾಗಿ ಮಾಡಬೇಕು, ತಿಳಿತಿಲ್ಲ?
ಎಲ್ಲಾನು ಲಕ್ಷ್ಯದೊಳಗೆ ಇಟ್ಕೊಳ್ರಿ. ನಿಮ್ಮ ಮ್ಯಾಲೆ ಬಹಳ ದೊಡ್ಡ ಜವಾಬ್ದಾರಿ ಅದ. ಏ ನನ್ಗೇನ್ ಸಂಬಂಧಪ ದೇಶದ ಅನ್ಬ್ಯಾಡ್ರಿ. ನಿಮ್ಮ ಮ್ಯಾಲೇನ ಜವಾಬ್ದಾರಿ ಅದ, ನಿಮ್ಮ ಬಿಟ್ಟು ಬೇರೆ ಯಾರ ಮೇಲೇನೂ ಜವಾಬ್ದಾರಿ ಇಲ್ಲ ಈ ಭಾರತ ದೇಶದ್ದು. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಯಾರ ಮೇಲೆ ಜವಾಬ್ದಾರಿ ಅದ? ನಿಮ್ಮ ಮೇಲೆ ಜವಾಬ್ದಾರಿ ಅದ. ಅದಕ್ಕೆ ಈ ಭವ್ಯವಾದಂತಹ ಭಾರತ 78ನೇ ವರ್ಷದೊಳಗ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಿಕೊಳ್ಳುವಂತಹ ಭಾರತ ಹಿಂಗೆ ಸ್ವತಂತ್ರವಾಗಿ ಸಮೃದ್ಧವಾಗಿ ಮುಂದುವರಿಬೇಕು ಅಂತಂತಂದ್ರ ನೀವೆಲ್ಲರೂ ಕೆಲಸ ಮಾಡ್ಬೇಕು. ಯಾರು ಕೆಲಸ ಮಾಡ್ಬೇಕು? ಭಾರತ ದೇಶದ ವಿದ್ಯಾರ್ಥಿಗಳು. ಈಗಿನವ್ರ ಯಾರು ಆಗಿ ಹೊಂಟಾರ ಆಗಿ ಹೋಗ್ಬಿಡ್ಲಿ, ತಿಳಿತಾ? ಅವ್ರನ್ನ ನಾವು ಸರಿ ಮಾಡ್ಲಿಕ್ಕೆ ಆಗಂಗಿಲ್ಲ, ಆಯ್ತಾ? ಅವ್ರು ಬಂದ್ಬಿಟ್ಟಾರ, ದೇವ್ರ ಅವ್ರಿಗೆ ಬುದ್ಧಿ ಕೊಡ್ಲಿ, ಅವ್ರು ಯಾವಾಗ ಸಮ ಆಗ್ತಾರ ಆಗ್ಲಿ. ಆದ್ರೆ ಒಂದು ಲಕ್ಷದೊಳಗೆ ಇಟ್ಕೊಡ್ರಿ, ನಾವು ಪ್ರಾಮಾಣಿಕತನದಿಂದ ಕೆಲಸ ಮಾಡೋಣ, ತಿಳಿತಾ? ಇವತ್ತಿನ ದಿವಸ ಹೋಗಿ ನಮ್ಮ ಜೀವಾಂತರ ಕೊಡುವಂಥ ಪರಿಸ್ಥಿತಿ ಇಲ್ಲ, ಅಥವಾ ಯಾರ ಹತ್ರ ಹೋಗಿ ಹೊಡೆದಾಡಿ ನಮ್ಮ ದೇಶ ನನ್ ಕೊಡಪ್ಪ ಅಂತನೂ ಪರಿಸ್ಥಿತಿ ಅಂತೂ ಇಲ್ಲ ನಮ್ಗೆ. ಅದನ್ನ ಮಾಡಿಟ್ಬಿಟ್ಟಾರ ಎಲ್ಲ ಮಹಾನುಭಾವರು. ಹಂಗಿತ್ತಂತಂದ್ರೆ ನಾವೇನ್ ಮಾಡ್ಬೇಕಪ್ಪ? ನಮ್ಮ ಜವಾಬ್ದಾರಿ ಏನ? ಕರೆಕ್ಟಾಗಿ ಕೆಲಸ ಮಾಡಿಬಿಟ್ರೆ ಸಾಕ, ತಿಳಿತಿಲ್ಲ? ನಮ್ಮ ಕೆಲಸ ಏನಿದೆ ಅದನ್ನು ಸರಿಯಾಗಿ ಮಾಡ್ತಾ ನಮ್ಮ ತಂದೆ ತಾಯಿಗಳಿಗೆ, ನಮ್ಮ ಮನಿಗೆ, ನಮ್ಮ ಮನೆತನಕ, ನಮ್ಮ ಸಮಾಜಕ್ಕ, ನಮ್ಮ ಊರಿಗೆ, ನಮ್ಮ ರಾಜ್ಯಕ್ಕ, ನಮ್ಮ ರಾಷ್ಟ್ರಕ್ಕ, ನಮ್ಮ ಜಗತ್ತಿಗೆ ಒಳ್ಳೆಯ ಮನುಷ್ಯರಾಗ್ಬೇಕು ನಾವು, ತಿಳಿತಿಲ್ಲ? ಸೊ ಒಳ್ಳೆತನ ಅಂತಂದ್ರೆ ಏನು? ಆ ಸಮಯದೊಳಗೆ ಏನು ಮಾಡಬೇಕೋ ಅದನ್ನು ಮಾಡಬೇಕಾದದ್ದ ನಿಜವಾದಂಥ ಒಳ್ಳೆಯತನ, ತಿಳಿತಾ? ಸೊ ಅದಕ್ಕೆ.